ವಾವ್, ಈ ಸ್ನೋ ಸಿಟಿ ಎಷ್ಟು ಚೆನ್ನಾಗಿದೆ. ಯಪ್ಪ, ಹೂ ಕಣೆ ಚುಪ್ಪಿ, ಸಖತ್ತಾಗಿದೆ ಅಲ್ವಾ? ಇಲ್ಲೆಲ್ಲ ಕ್ರಿಸ್ಮಸ್ ಟ್ರೀ ಇಟ್ಟಿದ್ದಾರೆ, ಐಸ್ ಗೊಂಬೆ ಇಟ್ಟಿದ್ದಾರೆ. ಅಯ್ಯೋ ದಡ್ಡ ದಂಡ್ಪಿಂಡ, ಅದಕ್ಕೆ ಐಸ್ ಗೊಂಬೆ ಅನ್ನಲ್ಲ ಕಣೋ, ಸ್ನೋ ಮ್ಯಾನ್ ಅಂತ ಕರೀತಾರೆ. ಹ್ಞೂ, ಆಯ್ತು ಬಿಡು. ಸ್ನೋ ಮ್ಯಾನ್ ಅಂದ್ರೇನು, ಐಸಿನ ಗೊಂಬೆ ಅಂದ್ರೇನು, ಎಲ್ಲ ಒಂದೇ. ಐಸಲ್ಲೇ ಮಾಡಿರೋದು, ನನಗೆಲ್ಲ ಗೊತ್ತು. ಸುಮ್ನಿರು, ನಾನಿವಾಗ ಮಜ್ಜಾ ಮಾಡ್ಬೇಕು ಐಸಲ್ಲಿ ಆಟಾಡಿ. ಲಾವಿಶು, ನಾನು, ನೀನು ಐಸಲ್ಲಿ ಆಟಾಡಿ ಎಂಜಾಯ್ ಮಾಡೋಣ. ಅಮ್ಮ ಯಾವಾಗ್ಲೂ ಫ್ರಿಡ್ಜ್ ಇಂದ ಒಂದು ಐಸ್ ತಗೊಂಡ್ರೆ ಸಾಕು ಬೈತಾಳೆ. ಆದ್ರೆ ಇಲ್ಲಿ ಎಲ್ ಮುಟ್ಟಿದ್ರು ಐಸು, ಎಲ್ ನೋಡಿದ್ರು ಸ್ನೋ ಬೀಳ್ತಾನೇ ಇದೆ. ಚೆನ್ನಾಗಿದೆ ಅಲ್ವಾ?
ಹೇ, ನೀವೆಲ್ಲ ಇಲ್ಲಿಗೆ ಹೇಗೆ ಬಂದ್ರಿ? ಟಿಕೆಟ್ ತೋರಿಸಿ.
ಅಯ್ಯೋ ಅಂಕಲ್, ನಾವೇನ್ ಸ್ನೋ ಸಿಟಿ ಫ್ರೀ ಆಗಿ ಬಂದಿಲ್ಲ. ನಮ್ಮ ಹತ್ರ ಗೋಲ್ಡನ್ ಟಿಕೆಟ್ ಇದೆ ಮೂರ್ ಜನಕ್ಕೂ. ನೋಡಿ ಬೇಕಾದ್ರೆ. ನಾವಿಲ್ಲಿ ಇಡೀ ದಿನ ಇದ್ದು ಎಂಜಾಯ್ ಮಾಡ್ಬೋದು ಗೊತ್ತಾ? ಗೋಲ್ಡನ್ ಟಿಕೆಟ್ ನೋಡಿ.
ಓ, ಗೋಲ್ಡನ್ ಟಿಕೆಟ್ ಇದೆಯಾ ನಿಮ್ಮ ಹತ್ರ? ಸರಿ ಸರಿ, ಹಾಗಾದ್ರೆ ಎಷ್ಟೊತ್ತು ಬೇಕಾದ್ರೂ ಆಟ ಆಡಿ. 6 ಗಂಟೆಗೆ ಇಲ್ಲಿಂದ ಹೊರಡ್ಬೇಕು ನೀವು.
<laughs> ನೋಡು ಗಿರೀಶ, ಗೋಲ್ಡನ್ ಟಿಕೆಟ್ ತೋರ್ಸಿದ ಕೂಡಲೇ ಸುಮ್ಮನಾದ್ರು. ಹೆಂಗೆ? ನಮ್ಮಪ್ಪ ನಮ್ಮ ಈ ಮೂರ್ ಜನಿಗೋಸ್ಕರ ಗೋಲ್ಡನ್ ಟಿಕೆಟ್ ಕೊಡ್ಸಿದ್ದಾರೆ. ಇಲ್ಲಿ ಸ್ನೋ ಸಿಟಿಲಿ ಮಜವಾಗಿರುತ್ತೆ ಕಣ್ಣ ಮುಚ್ಚಾಲೆ ಆಡಿದ್ರೆ. ಇವಾಗ ಯಾರ್ ಕಣ್ ಮುಚ್ಕೊಂಡ್ ಕಣ್ಣ ಮುಚ್ಚೆ ಗಾಡೆಗುಡೆ ಹೇಳ್ತೀರಾ ಹೇಳಿ? ನಾನಂತ ಓದ್ಕೊಂತೀನಿ. ಚುಪ್ಪಿ ಅಕ್ಕ, ನಾನೇ ಕಣ್ಣ ಮುಚ್ಚೆ ಹೇಳ್ತೀನಿ, ನೀವೆಲ್ಲ ಔತ್ಕೊಳ್ಳಿ. ನಾನ್ ನಿಮ್ಮನ್ನೆಲ್ಲ ಹುಡುಕ್ತೀನಿ. ನಾನು ಹುಡುಕಿದ್ರೆ ನೀವಿಬ್ರು ನಂಗೆ 5-5 ರೂಪಾಯಿ ಕೊಡ್ಬೇಕಾಯ್ತಾ? ಸರಿ ಆಯ್ತು. ನೀನೆಲ್ಲಾದ್ರೂ ನಮ್ಮನ್ನ ಹುಡುಕ್ಲಿಲ್ಲ ಅಂದ್ರೆ ನೀನೇ ನಮಗೆ 5 ರೂಪಾಯಿ ಕೊಡ್ಬೇಕು, ಓಕೆನಾ? Okay, deal. ಸರಿ ಆಯ್ತು, ನಡಿಯೋ ಗಿರೀಶ, ನಾವಿಬ್ರು ಚೆನ್ನಾಗಿ ಔತ್ಕೊಳ್ಳೋಣ. ಅವನ್ ಕೈಗೆ ಸಿಗ್ಬಾರ್ದು. ಆಮೇಲೆ ಅವನೇ ನಮಗೆ 5-5 ರೂಪಾಯಿ ಕೊಡ್ತಾನೆ. ಹೆಂಗೆ ಐಡಿಯಾ? ಅಯ್ಯೋ, ಏನ್ ಐಡಿಯಾನ ನಂಗಂತೂ ಗೊತ್ತಿಲ್ಲಪ್ಪ. ನಡಿ, ಔತ್ಕೊಳ್ಳೋಣ. ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು. ನಮ್ಮಯ್ಯ ಅಕ್ಕಿ ಬಿಟ್ಟೆ ಬಿಟ್ಟೆ, ನಿಮ್ಮಯ್ಯ ಹಕ್ಕಿ ಅಡಗಿಸಿಕೊಳ್ಳಿ ಕೂಕ. ಎಲ್ಲೋದ್ರು ಇವರಿಬ್ರು? ಇವರಿಬ್ರನ್ನ ಬೇಗ ಹುಡುಕಿ. ನಾನು 5-5 ರೂಪಾಯಿ ಇಸ್ಕೊಂಡ್ರೆ ನನ್ನ ಹತ್ರ 10 ರೂಪಾಯಿ ಇರುತ್ತೆ. 10 ರೂಪಾಯಿಗೆ ಎರಡು ಚಾಕ್ಲೇಟ್ ತಗೊಂಡ್ ತಿನ್ಬೋದು. ಎಲ್ಲೂ ಕಾಣಿಸ್ತಿಲ್ಲ. ಎಲ್ಲೋ ಹೋದ್ರು ಇವರಿಬ್ರು? ಚುಪ್ಪಿ ಅಕ್ಕ, ಚುಪ್ಪಿ ಅಕ್ಕ, ಎಲ್ಲೋ ಅದೇ? ಗಿರೀಶಣ್ಣ, ಗಿರೀಶಣ್ಣ, ಎಲ್ಲೋದ? ಬಾ ಆಚೆ, ನಂಗೆ ಹೆದರಿಕೆ ಆಗ್ತಿದೆ. ಅಯ್ಯೋ, ಇವರಿಬ್ರು ಕಾಣಿಸ್ತಿಲ್ಲ. ಎಲ್ಲೋದ್ರು? ನಿಮಗೆಲ್ಲಾದ್ರೂ ಕಾಣಿಸ್ತಿದಾರ ಇವರಿಬ್ರು? ಬೇಗ ಕಮೆಂಟ್ ಮಾಡಿ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ. ನಾನು ಇವಾಗ್ಲೇ ಇವರನ್ನೆಲ್ಲ ಹುಡುಕ್ತೀನಿ. ಅಯ್ಯ, ಗಿರೀಶಣ್ಣ ತಲೆಲ್ ಹಾಕಿರೋ ಟೊಪ್ಪಿ ನನಗ್ ಕಾಣಿಸ್ತು. ಅವನ್ ಕಾಲ್ ಕೂಡ ನನಗ್ ಕಾಣಿಸ್ತಿದೆ. ಹಿಹಿ. ಗಿರೀಶಣ್ಣನ್ ಇವಾಗ್ಲೇ ಕ್ಯಾಚ್ ಮಾಡ್ಬಿಡ್ತೀನಿ. ಗಿರೀಶಣ್ಣ, ಗಿರೀಶಣ್ಣ, ನಾನ್ ನಿನ್ನ ಹಿಡ್ದಾಕ್ಬಿಟ್ಟೆ. ಅಯ್ಯೋ, ಹುಡ್ಕೆ ಬಿಟ್ಟ. ಈ ಟೊಪ್ಪಿ ದಸಿಂದಾನೆ ನಾನ್ ಸಿಗಾಕೊಂಡಿದ್, ನಂಗ್ ಗೊತ್ತಾಯ್ತು.
ನಾನು ನೀಟಾಗಿ ಔತ್ಕೊಂಡಿದ್ದೆ, ಟೊಪ್ಪಿ ಮಾತ್ರ ಆಚೆ ಕಾಣಿಸ್ಬಿಡ್ತು ಅಲ್ವಾ? ಹ್ಞೂ ಗಿರೀಶಣ್ಣ, ನಿನ್ ಟೋಪಿ ಚೆನ್ನಾಗ್ ಕಾಣಿಸ್ತು ನನಗೆ, ನಾನ್ ಕಂಡಿಡ್ದ್ಬಿಟ್ಟೆ. ಸರಿ, ಇವಾಗ ಹೋಗಿ ಚುಪ್ಪಿನ ಹುಡ್ಕೋಣ ನಡಿ. ಅವಳು ಎಲ್ಲ ಉತ್ಕೊಂಡಿದ್ದಾಳೆ ಅಂತ ನನಗೆ ಚೆನ್ನಾಗ್ ಗೊತ್ತು. ಅವಳು ನೋಡಲ್ಲಿ, ಅಲ್ಲಿ ಸ್ನೋ ಮ್ಯಾನ್ ಇದಾನಲ್ಲ, ಅದೇ ಐಸ್ ಗೊಂಬೆ ಅನ್ನಲ್ಲ, ಆ ಸ್ನೋ ಮ್ಯಾನ್ ಹಿಂದೆ ಔತ್ಕೊಂಡಿದ್ದಾಳೆ ನೋಡಲ್ಲಿ, ಹೋಗು ಹೋಗು ಹುಡ್ಕು. ಹೌದಾ? ಇವಾಗ್ಲೇ ಅವಳನ್ನ ಔಟ್ ಮಾಡ್ತೀನಿ, ಆಮೇಲೆ ದುಡ್ಡು ಇಸ್ಕೊಂತೀನಿ. ಪ್ಯಾಕ ಸಿಗಾಕೊಂಡೆ, ನೀನು ಔಟ್ ಆದೆ. ಇಲ್ಲೇ ಸ್ನೋ ಮ್ಯಾನ್ ಹಿಂದಗಡೆ ಔತ್ಕೊಂಡಿರೋದನ್ನ ನಾನು ನೋಡ್ದೆ, ಬಾ ಆಚೆ. ಅಯ್ಯೋ ಛೇ, ಕಂಡಿಡ್ದು ಬಿಟ್ಟ. ಚುಪ್ಪಿ ಅಕ್ಕ ನೋಡು, ನಾನ್ ಗೆದ್ಬಿಟ್ಟೆ, ನಾನ್ ಗೆದ್ಬಿಟ್ಟೆ. ನೀನು ಮತ್ತೆ ಗಿರೀಶಣ್ಣ ಇಬ್ರು ಇವಾಗ 5-5 ರೂಪಾಯಿ ಕೊಡಿ, ನಾನು ಹೋಗ್ಬಿಟ್ಟು ಚಾಕ್ಲೇಟ್ ತಗೊಂಡ್ ತಿಂತೀನಿ. ಏ, 5-5 ರೂಪಾಯಿ ಬೇರೆ ಕೊಡ್ತಾರೆ, ಹೋಗೋ. ಏನ್ ಕಣ್ಣ ಮುಚ್ಚಾಲೆ ಆಟ ಆಡೋದಕ್ಕೆಲ್ಲ ದುಡ್ಡು ಕೊಡಕ್ಕಾಗತ್ತಾ? ನಾನೇನ್ ಕೊಡಲ್ಲ, ಇದು ಬರೀ ಕಣ್ಣ ಮುಚ್ಚಾಲೆ. ಇದಕ್ಕೆಲ್ಲ ಯಾರಾದ್ರೂ ದುಡ್ಡು ಕೊಡೋದಾಗಿದ್ರೆ ಎಷ್ಟು ದುಡ್ಡು ನಾನು ದುಡಿಬೋದಿತ್ತು. ಇಷ್ಟೊತ್ತಿಗೆ ನನ್ನ ಹತ್ರ 1 ಕೋಟಿ ಇರ್ತಿತ್ತು. ಅಷ್ಟು ಸಲ ನಾನು ನನ್ನ ಫ್ರೆಂಡ್ಸ್ನೆಲ್ಲ ಔಟ್ ಮಾಡಿದೀನಿ, 1 ರೂಪಾಯಿ ಕೊಡಲ್ಲ, ಹೋಗೋ. ಗಿರೀಶಣ್ಣ, ಚುಪ್ಪಿ ಅಕ್ಕ ಬರೀ ಮೋಸದಾಟ ಆಡೋದು, ಕೊಡು ನೀನಾದ್ರೂ ದುಡ್ಡನ್ನ. ಇಷ್ಟೊತ್ತಿಗೆ ನಾನು ಕೂಡ ಕೋಟ್ಯಾಧಿಪತಿ ಆಗಿರ್ತಿದ್ದೆ. ಅಷ್ಟು ಸಲ ನಾನು ಫ್ರೆಂಡ್ಸ್ ಹುಡುಕಿದೀನಿ. ನಾವ್ ಯಾವತ್ತೂ ಯಾರಿಗೂ ಹೇಳ್ದಂಗ್ ದುಡ್ಡು ಕೊಡಲ್ಲ. ಸುಮ್ನಿರು, ಇವಾಗ ಸ್ನೋ ಸಿಟಿಗೆ ಬಂದಿದೀವಿ, ಸ್ನೋ ಸಿಟಿನ ಎಂಜಾಯ್ ಮಾಡು. ದುಡ್ಡು ಬೇಕಂತೆ ದುಡ್ಡು. ನೀವಿಬ್ರು ಮೋಸದಾಟ, ನಿಮ್ಮಿಬ್ರ ಜೊತೆ ನಾನು ನೆಕ್ಸ್ಟ್ ಟೈಮ್ ಎಲ್ಲಿಗೂ ಬರಲ್ಲ. ಅಯ್ಯೋ, ಇವಾಗ್ಲೂ ಬೇಕಂದ್ರೆ ವಾಪಸ್ ಮನೆಗೆ ಹೋಗು, ನಿನ್ನನ್ ಯಾರು ಫೋರ್ಸ್ ಮಾಡ್ತಿಲ್ಲ ನಮ್ ಜೊತೆ ಸ್ನೋ ಸಿಟಿಲಿ ಆಟ ಆಡು ಅಂತ. ನಾನು ಮತ್ತೆ ಗಿರೀಶ ಇಬ್ಬರೇ ಸ್ನೋ ಸಿಟಿಲಿ ಮಜಾ ಮಾಡ್ಕೊಂಡು ಮನೆಗೆ ಬರ್ತೀವಿ, ಬೇಕಾದ್ರೆ ವಾಪಸ್ ಹೋಗು. ನಾನ್ ಯಾಕೆ ವಾಪಸ್ ಹೋಗ್ಬೇಕು? ನಮ್ಮ ಅಪ್ಪ ಟಿಕೆಟ್ ತಕ್ಕೊಟ್ಟಿರೋದು ನನಗೆ. ನಮ್ಮ ಅಪ್ಪ ಟಿಕೆಟ್ ತಕ್ಕೊಟ್ಟೈತೆ, ನಾನು ಅದಕ್ಕೆ ಇಲ್ಲೇ ಆಟ ಆಡ್ತೀನಿ ಗೊಂಬೆಗಳ ಜೊತೆ, ಸ್ನೋ ಜೊತೆ, ಆಮೇಲೆ ಈ ಟ್ರೀ ಜೊತೆ ಎಲ್ಲ ಆಟ ಆಡಿ ನಾನು ಮಜಾ ಮಾಡ್ತೀನಿ. ನಾವೆಲ್ಲ ಸೇರ್ಕೊಂಡು ಇಲ್ಲೊಂದು ಈಗ್ಲೂ ಮಾಡೋಣ. ಸರಿ ಆಯ್ತು, ನಾವಿಲ್ಲಿ ಈಗ್ಲೂ ಮಾಡೋಣ, ಆಮೇಲೆ ಮರ್ಮೇಡ್ ಹೌಸ್ ಮಾಡೋಣ, ಸ್ನೋ ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡೋಣ ಬನ್ನಿ. ನಾನು, ಗಿರೀಶ, ಲಾವಿಶ್ ಎಲ್ಲರೂ ಕೂಡ ಬ್ಯಾಂಗ್ಳೂರಲ್ಲಿರೋ ಸ್ನೋ ಸಿಟಿಗೆ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವುಗಳು ಕೂಡ ಹೋಗಿ ಆಯ್ತಾ, ಸಖತ್ತಾಗಿದೆ. ಈ ಮಳೆ ವೆದರಲ್ಲಿ ಸ್ನೋ ಸಿಟಿಗೆ ಹೋದ್ರೆ ಇನ್ನೂ ನಡುಗು ನಡುಗು ಸಖತ್ತಾಗಿರುತ್ತೆ. ಸರಿ ಆಯ್ತು, ಹಂಗಾದ್ರೆ ನಾವಿವಾಗ ಚೆನ್ನಾಗಿಲ್ಲಿ ಈಗಲೂ ಎಲ್ಲ ಮಾಡಿ ಮರ್ಮೇಡ್ ಹೌಸು, ಕ್ಯಾಸ್ಟಲ್ ಹೌಸ್ ಎಲ್ಲ ರೆಡಿ ಮಾಡಿ ಎಂಜಾಯ್ ಮಾಡ್ಕೊಂಡು ಸ್ನೋ ಸಿಟಿಲಿ ಆಟ ಆಡ್ಕೊಂಡು ವಾಪಸ್ ಮನೆಗೆ ಹೋಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲ ಅಷ್ಟೇ ಅಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.